ನಮಸ್ಕಾರ ಎಲ್ರಿಗೂ, welcome back to my channel. ಇವತ್ತು ದಿನ ಬಂದು ಶಿವರಾತ್ರಿ ಹಬ್ಬದ ದಿನದ ಬ್ಲಾಗು. ಪ್ರತಿನಿತ್ಯ ಹೇಗೆ ಗೊತ್ತಾ, ಕುಶಲ್ನ ಸ್ಕೂಲಿಗೆ ಬಿಟ್ಟು ಬರಬೇಕಾದ್ರೆ ಇದು ಗಾರ್ಡನ್ ಸಿಗುತ್ತೆ, ಅಲ್ಲೇ ವಾಕಿಂಗ್ ಮಾಡಿ ನನ್ನ ಮನೆಗೆ ಬಂದ್ಬಿಡ್ತೀನಿ. ಆದರೆ ಅವನಿಗೆ ರಜಾ ಇದ್ದ ದಿನ ಹೋಗಲಿಕ್ಕೆ ಮನಸ್ಸೇ ಆಗಲ್ಲ. ಆದರೆ ಇವತ್ತು ಮಾತ್ರ ಇಲ್ಲ, ನಾನು ಹೋಗಲೇಬೇಕು, ಮಿಸ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ವಾಕಿಂಗಿಗೆ ಬಂದಿದ್ದೀನಿ. ಪ್ರತಿನಿತ್ಯ 2-3 ರೌಂಡ್ ಆದಮೇಲೆ ಈ ಗೇಟ್ ಹತ್ರ ಬಂದ ತಕ್ಷಣವೇ ಅನ್ನಿಸ್ತಾ ಇರುತ್ತೆ, ಸಾಕು ಇವತ್ತು ಹೋಗ್ಬಿಡೋಣ ಅನಿಸುತ್ತೆ. ಇಲ್ಲ, ಇನ್ನೊಂದು ರೌಂಡು ಹೋಗೋಣ ಹೇಗಾದರೂ ಮಾಡಿ ಅಂತ ಒಂದು 2-3 ಸ್ಟೆಪ್ನ ಮುಂದೆ ಹೋದರೆ ಒಂದು ರೌಂಡು ಕಂಪ್ಲೀಟ್ ಆಗುತ್ತೆ. ನಮಗೆ ವಾಕಿಂಗ್ ಅಂತಂದರೆ ಎಷ್ಟು ಕಷ್ಟ ಅಲ್ವರ, ಅದು ಆಗೋದೇ ಇಲ್ಲ. ಆದರೂ ಕೂಡ ಹೆಲ್ತ್ಗೆ ವಾಕಿಂಗ್ ಅನ್ನೋದು ತುಂಬಾ ಮುಖ್ಯ. ಕೆಲವೊಂದು ಸಲ ಅನ್ನಿಸ್ತಾ ಇರುತ್ತೆ ಈ ಸ್ಕೂಲ್ ಇದ್ರೇ ಚೆಂದ ಅಂತ. ಅಟ್ಲೀಸ್ಟ್ ಸ್ಕೂಲ್ ಇದೆ ಅಂತಲಾದರೂ ಕೂಡ ನಾವು ಮಾರ್ನಿಂಗ್ ಬೇಗ ಹೇಳ್ತೀವಿ, ಬೇಗ ಎಲ್ಲ ಕೆಲಸಗಳು ಕೂಡ ಆಗ್ಬಿಡುತ್ತೆ. ರಜಾ ರಜಾ ಅಂದ್ಕೊಂಡು ಸ್ವಲ್ಪ ಲೇಟ್ ಆದರೆ ಇನ್ನು ಇಡೀ ಕೆಲಸನೇ ಲೇಟಾಗಿ ಹೋಗ್ಬಿಡುತ್ತೆ. ನಂದು ಎಲ್ಲ ಆಯಿತು, ಆದರೂ ಕೂಡ ಪರವಾಗಿಲ್ಲ, ಓಕೆ, ಎಲ್ಲ ಬೇಗನೆ ಆಯಿತು. ಮತ್ತು ಇಲ್ಲಿ ನಾವು ಮುಂಬೈನಲ್ಲಿ ಹೇಗೆ ಗೊತ್ತಾ, ಮಸಾಲ ಅಂತ ಕೊಡ್ತಾರೆ, ಅದರಲ್ಲಿ ಧನಿಯಾ ಇರುತ್ತೆ, ಮೆಣಸಿನ್ಕಾಯಿ ಇರುತ್ತೆ, ಹಸಿರು ಮೆಣಸಿನ್ಕಾಯಿ, ಮತ್ತು ಇನ್ನು ಕರಿಬೇವಿನ ಸೊಪ್ಪು ಇರುತ್ತೆ, ಶುಂಠಿ ಇರುತ್ತೆ. ಇಷ್ಟೆಲ್ಲನೂ ಕೂಡ ಸ್ವಲ್ಪ ಸ್ವಲ್ಪ ಹಾಕಿ ಕೊಡ್ತಾರೆ. ಇದು 10 ರೂಪಾಯಿಗೂ ಸಿಗುತ್ತೆ, 20 ರೂಪಾಯಿಗೂ ಸಿಗುತ್ತೆ. ಇನ್ನು ಅದ್ರ ಜೊತೆ ಪುದೀನ ಬೇಕು ಅಂದರೆ 20 ರೂಪಾಯಿ ತೊಗೊಂಡ್ರೆ ಒಂದು 3-4 ದಿನ ನಮಗೆ ಯೂಸ್ ಮಾಡ್ಬೋದು. ಅದೆಲ್ಲ ಕೂಡ ಸ್ವಲ್ಪ ಕ್ಲೀನ್ ಮಾಡಿ ಇಟ್ಕೋತಾ ಇದ್ದೀನಿ. ಈ ಥರ ಊರಿನಲ್ಲಿ ಸಿಗೋಲ್ಲ. ಊರಿನಲ್ಲಿ ನಾವು ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಹಸಿ ಶುಂಠಿ ಎಲ್ಲ ಬೇರೆ ಬೇರೆ ತೊಗೋಬೇಕಾಗ್ತದೆ. ಇಲ್ಲಿ ಮಸಾಲ ಅಂತ ಕೇಳಿದರೆ 10 ರೂಪಾಯಿಗೂ ಸಿಗುತ್ತೆ, 20 ರೂಪಾಯಿಗೂ ಸಿಗುತ್ತೆ. ಒಂದು ಕವರಿಗೆ ತುಂಬಿ ಕೊಡ್ತಾರೆ. ಅದು ನಮ್ಮ ಮನೆಗೆ ಬಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ತೊಗೋಬೇಕಾಗ್ತದೆ. ನೆನ್ನೆ ತೊಗೊಂಡು ಬಂದಿದ್ದು, ಅದು ಕ್ಲೀನ್ ಮಾಡೇ ಇಲ್ಲ, ಅದನ್ನು ಸ್ವಲ್ಪ ಕ್ಲೀನ್ ಮಾಡಿ ನಾನು ಫ್ರಿಜ್ಜಿಗೆ ಇಟ್ಕೊಂಡೆ. ಇನ್ನು ಮಧ್ಯಾಹ್ನ ಊಟಕ್ಕೆ ಹಾಲು ಖೀರು ಮತ್ತು ಸ್ವಲ್ಪ ಬಜ್ಜಿ ಮತ್ತು ತರಕಾರಿ ಪುಲಾವ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಖೀರನ್ನ ನಾನು ಫಸ್ಟ್ ಮಾಡಿದೆ. 1 ಲೀಟ್ರದ್ದು ಹಾಲು ಖೀರು ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ಏಕೆಂದರೆ ಬ್ರೆಡ್ ಟೋಸ್ಟ್ ಮಾಡಿದ್ದಲ್ಲ, ಅಷ್ಟು ಹೊಟ್ಟೆ ತುಂಬಿರಲಿಲ್ಲ. ನಮ್ಮ ಮಕ್ಕಳಿಗೆ ಫಸ್ಟ್ ಖೀರು ಮಾಡಿದ ತಕ್ಷಣವೇ ಅವ್ರು ಮೊದಲೇ ಹೇಳ್ಬಿಟ್ಟಿದ್ರು, ಮಮ್ಮಿ ಫಸ್ಟ್ ಖೀರು ಮಾಡಿಬಿಟ್ಟು ಕೊಡಿ, ನನಗೆ ಹೊಟ್ಟೆ ತುಂಬಿಲ್ಲ ತುಂಬಿಲ್ಲ ಅಂತ. ಅವರು ಸ್ವಲ್ಪ ಖಾಲಿ ಮಾಡಿದರು. ಈಗ ಬಜ್ಜಿನೂ ಕೂಡ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು <laughs> ಬಜ್ಜಿ. ನಾವು ವಡೆ ಮತ್ತು ಪಾಯಸನೇ ಮಾಡ್ತಾಯಿದ್ದಿದ್ದು ಹಬ್ಬ ಅಂದರೆ. ಇದು ತುಂಬಾ ಬಿಸಿಲು ಗೊತ್ತಾ, ಇನ್ನೂ ಶಿವರಾತ್ರಿನೂ ಕೂಡ ಕಳೆದಿಲ್ಲ, ಅಲ್ಲೇ ಬಿಸಿಲು ತುಂಬಾ ಶುರುವಾಗ್ಬಿಟ್ಟಿದೆ. ಹಾಗಾಗಿ ಇರಲಿ, ನಾನು ವಡೆ ಮತ್ತು ಇನ್ನೊಂದು ದಿವಸ ಮಾಡ್ಕೊಂಡ್ರಾಯಿತು. ಇನ್ನು ಹೋಳಿ ಹಬ್ಬನೂ ಬರ್ತಾಯಿದೆ, ಇವತ್ತು ಬಜ್ಜಿನೇ ಮಾಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಆನಿಯನ್ ಬಜ್ಜಿ ಮಾಡಿದೆ, ಮತ್ತು ಜೊತೆಗೆ ಪುಲಾವ್, ಇನ್ನು ತರಕಾರಿ ಪುಲಾವ್ ಮತ್ತು ಸ್ವಲ್ಪ ರಾಯ್ತ. ಏನಾದರೂ ಬೆಳಗ್ಗೆ ತಿಂಡಿಗೆ ಏನಾದರೂ ಇದೆಲ್ಲ ಮಾಡಿದರೆ ಮತ್ತೆ ಮಧ್ಯಾಹ್ನ ಊಟಕ್ಕೆ ಅನ್ನ ಸಾಂಬಾರು ಕೇಳ್ತಾರೆ. ಒಂದು ಸಲ ತಿಂದರೆ ನಮ್ಮ ಮಕ್ಕಳು ಇನ್ನೊಂದು ಸಲ ತಿನ್ನೋದೇ ಇಲ್ಲ. ಕುಶಾಲ್ ಮತ್ತು ನಾನು ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ತಿಂತೀವಿ, ಇನ್ನು ಅಪ್ಪ ಮಕ್ಕಳಂತೂ ತಿನ್ನೋದೇ ಇಲ್ಲ. ಅವರಿಗೆ ಪುಲಾವೇ ಆಗಿರ್ಬೋದು, ದೋಸೆ, ಇಡ್ಲಿ ಯಾವುದಾಗಿರ್ಬೋದು ಮತ್ತೆ ರಿಪೀಟ್ ಮಾಡೋದೇ ಇಲ್ಲ ಅವರು. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ, ಇನ್ನು ಹೇಗೆ ಆದರೂ ಕೂಡ 10 ಗಂಟೆ 11 ಗಂಟೆ ಹಾಗೆ ಬಿಡುತ್ತೆ ಬೆಳಗ್ಗೆ ತಿಂಡಿಗೆ. ಇನ್ನು ಮಧ್ಯಾಹ್ನ ಊಟ 12:30 1 ಗಂಟೆ. ಏಕೆಂದರೆ ಇವತ್ತು ಹಬ್ಬ ಆದದ್ರಿಂದ ಎಲ್ಲರೂ ಜೊತೆಯಲ್ಲಿ ಕೂತ್ಕೊಂಡು ಊಟ ಮಾಡೋಣ, ಮಕ್ಕಳು ಮನೆಯಲ್ಲೇ ಇದ್ದಾರೆ ಅಂತ ಅಂದ್ಬಿಟ್ಟು ಬೇಗ ಬೇಗ ಮಧ್ಯಾಹ್ನದ ಅಡುಗೆನೂ ಕೂಡ ಮಾಡಿದ್ದಾಯಿತು. ಇನ್ನು ಮಧ್ಯಾಹ್ನದ ಊಟ ಮಾಡಿ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ ಈಗ ಸಂಜೆ ಆಗಿದೆ. ಈಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದಲ್ಲ, ಒನ್ ಟೈಮ್ನಲ್ಲಿ ಇಲ್ಲೆಲ್ಲ ಫುಲ್ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು. ಈಗೆಲ್ಲ ಹೇಗೆ ಮಟ್ಟ ಮಾಡಿದ್ದಾರೆ ಅಂದರೆ ಮಣ್ಣು ಹಾಕಿ ಏನಾದರೂ ಕೂಡ ಬೀಜನ ಬಿತ್ತನೆ ಮಾಡಿದರೆ ಬೆಳೆ ಕೂಡ ಮಾಡ್ಬೋದು. ಹಾಗೆ ಇದು ನಾರ್ಮಲ್ ಕೆಂಪು ಮಣ್ಣು ಹಾಕ್ಬಿಟ್ಟು ಒಂದು ಲೆವೆಲ್ ಮಾಡಿಬಿಟ್ಟಿದ್ದಾರೆ. ಇದೆಲ್ಲ ಇನ್ನೂ ಸ್ವಲ್ಪ ದಿನ ಹೋದರೆ ಇದೆಲ್ಲನ ನಾವು ಮರ್ತ್ಕೊಂಡೇ ಬಿಡ್ತೀವಿ. ಇಲ್ಲೊಂದು ಬಿಲ್ಡಿಂಗ್ಗಳು ಇದ್ವು ಅನ್ನೋದೇ ನೆನಪಲ್ಲಿರಲ್ವೇನೋ. ಇನ್ನು ನಮ್ಮ ಮಕ್ಕಳು ದೊಡ್ಡವರಾಯ್ತಾ ಆಯ್ತಾ ಇನ್ನೊಂದು 5-10 ವರ್ಷ ಆದಮೇಲೆ ಫುಲ್ ಎಲ್ಲ ಬೇರೆ ಥರನೇ ಚೇಂಜ್ ಆಗಿರುತ್ತೆ. ಇದೆಲ್ಲ ಫುಲ್ ಇಲ್ಲಿ ಹೋಗ್ಬೇಕಾದ್ರೆಲ್ಲ ನಮ್ಗೆ ಅದೇ ಒಂಥರ ಫೀಲಿಂಗ್, ಇಲ್ಲೊಂದು ನಮ್ಮ ಹೋಟೆಲ್ ಇತ್ತಲ್ವಾ ಹಾಗೆ ಹೀಗೆ ಅಂತ ಎಲ್ಲ ಮಾತಾಡ್ಕೊಂಡು ಈ ರಸ್ತೆಗೆ ಬಂತು ಅಂತಂದರೆ ನಮಗೆಲ್ಲ ಹಳೆ ನೆನಪುಗಳೇ, ತುಂಬಾ ಬೇಜಾರಾಗ್ತದೆ. ಓಕೆ, ಪರವಾಗಿಲ್ಲ, ಎಲ್ಲ ಡೆವಲಪ್ ಆಯ್ತಾ ಆಯ್ತಾ ನಾವು ಕೂಡ ಡೆವಲಪ್ ಆಗಬೇಕು, ಹಿಂದೆಲ್ಲನೂ ಕೂಡ ಮರಿಬೇಕು ಅಂದ್ಕೊಂಡು ಈಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹತ್ತಿರದಲ್ಲೇ ಇರೋದ್ರಿಂದ ನಾವು ನಡ್ಕೊಂಡೇ ಹೋಗ್ತೀವಿ. ಕೋವಿಡ್ಗಿಂತ ಮೊದಲು ಈ ದೇವಸ್ಥಾನದಲ್ಲಿ ಬೆಳಗಿನ ಜಾವ ಅಂದರೆ ಶಿವರಾತ್ರಿ ಹಬ್ಬ ಟೈಮ್ನಲ್ಲಿ ಬೆಳಗಿನ ಜಾವ 5 ಗಂಟೆಯಿಂದ ಇನ್ನು ಮಧ್ಯಾಹ್ನ 3 ಗಂಟೆವರೆಗೂ ಕೂಡ ಅಭಿಷೇಕ ನಡೀತಲೇ ಇತ್ತು. ಅಂದರೆ ಪ್ರತಿಯೊಬ್ಬರು ಕೂಡ ಅಭಿಷೇಕಕ್ಕೆ ಕೂರುವಂಥ ಅವಕಾಶ ಮಾಡಿಕೊಡೋರು. ಈಗ ಕೋವಿಡ್ ಆದಮೇಲೆ ಲಾಕ್ಡೌನ್ ಟೈಮ್ನಲ್ಲೆಲ್ಲ ಇದಕ್ಕೆ ಅವಕಾಶ ಇರಲಿಲ್ಲ. ಆಮೇಲೆ ಆಮೇಲೆ ಬಂದೇ ಮಾಡಿದರು. ಒಂಥರ ಚೆನ್ನಾಗಿರ್ತಿತ್ತು ಅವಾಗೆಲ್ಲ. ನಾನು ಕೂಡ ಪ್ರತಿ ವರ್ಷ ಕೂರ್ತಾಯಿದ್ದೆ. 51 ರೂಪಾಯಿ ಪಾವತಿ ಅಂತ ತುಂಬಿಸ್ಕೊಳ್ಳೋರು. ಮತ್ತು ಅವರು ಮಂತ್ರ ಹೇಳೋರು. ಇನ್ನು ಹಾಲು, ಹೂವು ಮತ್ತು ತೆಂಗಿನಕಾಯಿ ಪ್ರಸಾದ ಮತ್ತು ಹಣ್ಣು ಎಲ್ಲ ನಾವೇ ತೊಗೊಂಡು ಬರಬೇಕಾಗಿತ್ತು. ತುಂಬಾ ಚೆನ್ನಾಗಿರ್ತಿತ್ತು, ತುಂಬ್ದಂಗಿರ್ತಿತ್ತು. ಪ್ರತಿಯೊಬ್ಬರು ಕೂಡ ಅಭಿಷೇಕ ಕೂರ್ತಿದ್ರು. ಈಗ ಅದನ್ನು ಬಂದ್ ಮಾಡಿದ್ದಾರೆ. ಈಗ ಅವರೇ ಐನರುಗಳೇ ಅಭಿಷೇಕ ಮಾಡ್ತಾರೆ. ಮತ್ತು ನಾವು ಬೇಕಾದರೆ ನಮ್ಮದು ಹೆಸರಲ್ಲಿ ನಾಮಾರ್ಚನೆ ಮಾಡಬೇಕು ಅಂದರೆ ಪಾವತಿನ ತುಂಬಿಸ್ಬೋದು. ನಾನು ಅದಕ್ಕೇನು ಪಾವತಿ ತುಂಬಿಸಿರಲಿಲ್ಲ. ನಾವು ಸಂಜೆ ಹೊತ್ತು ಹೋಗಿರೋದ್ರಿಂದ ತುಂಬಾ ರಶ್ ಕಮ್ಮಿ ಇತ್ತು ಅಂತ ಹೇಳ್ಬೋದು. ಇಲ್ಲ ಅಂತಂದರೆ ತುಂಬಾ ರಶ್ ಇರುತ್ತೆ. ಅದಕ್ಕೋಸ್ಕರನೇ ಇವರು ಪಪ್ಪ ಹೇಳಿದರು, ಬೇಡ ಲೈನ್ ಹಾಕೋಕ್ಕಾಗೋದಿಲ್ಲ, ಸಂಜೆ ಹಿಂಗೇ ಹೋಗೋಣ ಅಂತ ಅಂದ್ಬಿಟ್ಟು ನಾವು ಸಂಜೆ ಹೊತ್ತು ಬಂದಿದ್ವಿ. ದೇವ್ರನ್ನ ಪಾರ್ವತಿ, ಈಶ್ವರ, ವಿಘ್ನೇಶ್ವರ ಎಲ್ಲನೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಜೊತೆಗೆ ಇಲ್ಲಿ ಪಕ್ಕದಲ್ಲಿ ಆಂಜನೇಯ ಸ್ವಾಮಿನೂ ಕೂಡ ಇದೆ. ಆಂಜನೇಯ ಸ್ವಾಮಿ ದೇವಸ್ಥಾನನೂ ಕೂಡ ಅಷ್ಟೇ ಚೆನ್ನಾಗಿ ಅಲಂಕಾರ ಮಾಡಿದರು. ತುಂಬಾ ಖುಷಿ ಆಗ್ತದೆ ದೇವಸ್ಥಾನಕ್ಕೆ ಹೋದರೆ ಅಂತ ಒಂಥರ ಮನಸ್ಸಿಗೆ ಸಮಾಧಾನ ಅಲ್ವರ. ದರ್ಶನ ಎಲ್ಲ ಆದಮೇಲೆ ಪಕ್ಕದಲ್ಲಿ ಹನುಮಾನ್ ಚಾಲೀಸ ಬರೆದಿರ್ತಾರೆ. ನಮ್ಮ ಮಕ್ಳುಗಳಲ್ಲಿ ಹನುಮಾನ್ ಚಾಲೀಸ ಓದ್ತಿದ್ದಾರೆ. ಮತ್ತು ದೇವಸ್ಥಾನದಲ್ಲಿ ಒಂದು 10 ನಿಮಿಷ ಕೂತ್ಬಿಟ್ಟು ಆಮೇಲೆ ನಾವು ಮನೆಗೆ ಬಂದ್ವಿ.
ಬೆಳಗ್ಗೆ ಎದ್ದ ತಕ್ಷಣವೇ ಇಲ್ಲಾಂದ್ರೂ ಕೂಡ 11 ಗಂಟೆವರೆಗೆ ಪೂಜೆ, ನಮ್ಮ ಮನೆ ಕೆಲಸ, ಅದು ಇದು, ಬೆಳಗ್ಗೆ ತಿಂಡಿ ಅದೇ ಆಯಿತು. 11 ಗಂಟೆಯಿಂದ ಇನ್ನು ಸ್ವಲ್ಪ ಪುಲಾವ್ ಮತ್ತು ಬಜ್ಜಿ, ಖೀರು ಇದಿಷ್ಟು ಮಾಡ್ದೆ. ಊಟ ಮಾಡಿಬಿಟ್ಟು ಮಸ್ತ್ ನಿದ್ದೆ ಬಂತು, ಮಲ್ಕೊಂಡಿದ್ದಾದಮೇಲೆ ಇನ್ನು ದೇವಸ್ಥಾನಕ್ಕೆ ಹೋಗಿದ್ದು ಬಂದು.
ನಮ್ಮ ಮನೆಯಲ್ಲಿ 3 ಜನನೇ ಮೆಂಬರ್ಸ್ ಇದ್ದಾರೆ. ಒಬ್ರು ಹೊಲದಲ್ಲಿದ್ದಾರೆ, ರಾತ್ರಿ ಬರ್ತಾರೆ.
ಹಾಂ, ಇನ್ನೊಬ್ರು
ಮತ್ತು ನಾವಿಬ್ರು.
ಇನ್ನು ಆಮೇಲೆ ಪುಣ್ಯ ಬರ್ಡೇಗೆ ಹೋಗಿದ್ದಾಳೆ.
ಮುಫ್ತ್ ಕಾ ಖಾನೆ ಕೆ ಲಿಯೆ.
ಹಾಂ ಚಿನ್ನು, ಅಲ್ಲೇ ಊಟ ಮಾಡ್ಕೊಂಡು ಬರ್ತೀನಿ ಮಮ್ಮಿ ಅಂತ ಹೇಳಿದ್ಲು. ಇನ್ನು ಸ್ವಲ್ಪ ಪುಲಾವ್ ಐತೆ, ಪುಲಾವ್ ಜೊತೆ ಅದಕ್ಕೊಂದು ಸ್ವಲ್ಪ ರಾಯ್ತ ಮಾಡಿ ಕೊಡ್ತೀನಿ. ಇನ್ನು ನನಗೆ ಒಂದು 3 ಚಪಾತಿ ಮಾಡಿಬಿಟ್ಟು ಬದನೆಕಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬ ಸಲ ಹೆಂಗೆ ಅನಿಸ್ತದೆ ಅಂದರೆ, ನಮಗೆ ಏನೂ ಇಲ್ಲ ಊಟ ಅಂತಂದರೆ ಏನೋ ಒಂದು ಐತಲ್ಲ ಅದನ್ನೇ ಹೆಂಗೋ ಮಾಡ್ಕೊಂಡು ತಿಂದ್ಬಿಡೋಣ ಅಂತಲೇ ನಾನು ಇಷ್ಟು ವರ್ಷ ತಿಂದೆ. ಅದಕ್ಕೆ ಇವಾಗ ಹಂಗೆ ಮಾಡೋದು ಬೇಡ, ಏನಾದರೂ ಪ್ರಾಪರಾಗಿ ಏನಾದರೂ ಅಟ್ಲೀಸ್ಟ್ ಅನ್ನ ಸಾಂಬಾರು ಬೇಡ, ಚಪಾತಿ ಜೊತೆ ಏನಾದರೂ ಸಿಂಪಲ್ಲಾಗಾರು ಒಂಚೂರು ಪಲ್ಯ ಮಾಡ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಚಪಾತಿ ಬದನೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಎಕ್ಸಾಮು 10th ಅವ್ರದ್ದು ಎಕ್ಸಾಮ್ ನಡೀತಾ ಇದೆ, ಹಾಗಾಗಿ ಅವನಿಗೆ ಫುಲ್ ಡೇ ಸ್ಕೂಲೇ ಇರೋದಿಲ್ಲ. 7 ಗಂಟೆಗೆ ಹೋಗಿ 9 ಗಂಟೆಗೆ ಬಂದುಬಿಡಬೇಕು. ಖಾಲಿ 2 ಗಂಟೆಗೆ, 7 ಗಂಟೆನೂ ಅಲ್ಲ, 6:50ಕ್ಕೆ ಸ್ಕೂಲು. ಹಾಗಾಗಿ ಮತ್ತು ಅಷ್ಟಕ್ಕೋಸ್ಕರ ಏನು ಬೆಳಗ್ಗೆನೆ ಎದ್ದೇಳೋದು ಅಂತ ಅಂದ್ಬಿಟ್ಟು ಒಂದೆರಡು ದಿವಸ ಮಧ್ಯದಲ್ಲಿ ಕಳಿಸ್ಲೇ ಇಲ್ಲ ಅವನನ್ನು ಸ್ಕೂಲಿಗೆ. ಈಗ ನಾಳೆ ಅಂದರೆ ನಾಳೆನೂ ಕೂಡ ಸ್ಕೂಲ್ಗೆ ಹೋಗಲ್ಲ ಮಮ್ಮಿ ಅಂತ ಹೇಳ್ತಿದ್ದಾನೆ.
ಈಗ ನಾವು
ನೋಡಬೇಕು, ಏನಾದರೂ ಕೂಡ ಬೇಗ ಮಲ್ಕೊಂಡ್ರೆ ಬೆಳಗ್ಗೆ ಸ್ಕೂಲಿಗೆ ಕಳಿಸ್ತೀನಿ, ಇಲ್ಲಾಂದರೆ ಎರಡೇ ಪೀರಿಯಡು. ಮತ್ತು ಇನ್ನೊಂದೇನು ಅಂತಂದರೆ ಎಲ್ಲ ಪೋರ್ಷನ್ಗಳೆಲ್ಲ ಮುಗ್ದೋಗಿದೆ, ಖಾಲಿ ರಿವಿಷನ್ ಮಾಡ್ತಾ ಇದ್ದಾರೆ. ಕೆಲವೊಂದು ಸಲ ಟೀಚರ್ಸೇ ಯಾರೂ ಬರಲ್ವಂತೆ, ಹಾಗಾಗಿ ಹೋಗಲ್ಲ ಅಂತ ಹೇಳ್ತಿದ್ದಾನೆ. ನೋಡಬೇಕು, ನಾವಿವಾಗ ಎಷ್ಟು ಬೇಗ ಮಲ್ಕೋತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಟೀಚರ್ಸ್ಗಳಿಗೊಂಬ ನಮ್ಮ ಮಕ್ಳ ಥರ ಸುಮ್ಮನೆ ರಜೆ ತಗೊಳಂಗಲ್ಲ, ಅವ್ರಿಗೆ ಒಂದಿಷ್ಟು ರಜೆ ಕೊಟ್ಟಿರ್ತಾರೆ ತಿಂಗ್ಳಿಗೆ.
ಹಾಂ, ಅಂದರೆ ಅವ್ರಿಗೆ ಕಂಪಲ್ಸರಿ ಇದ್ದೇ ಇರ್ತದೆ ಮಗ, ಹೋಗಲೇ ಬರಲೇಬೇಕು ಅವ್ರಿಗೆ.
ಮತ್ತೆ ಥರ್ಸ್ಡೇ ದಿವಸನೂ ಹೋಗ್ತಾರೆ ಅನ್ಸ್ತದೆ.
ಅವ್ರಿಗೆ ವರ್ಕ್ ಇರ್ತದಲ್ಲ ಅವರಿಗೆ.
ಹಾ, ಮತ್ತೆ ಏನ್ ಗೊತ್ತಾ, ಮತ್ತೆ ಅವರು 1 ಗಂಟೆ ಅಂದ್ರೆ 1 ಗಂಟೆಗೆ ಬಂದ್ಬಿಡ್ಬೇಕಲ್ಲ, ಅವ್ರು 2 ಗಂಟೆವರೆಗೆ ಇರ್ತಾರಲ್ಲ.
ಹ್ಞೂ ಇರ್ತಾರೆ. ಯಾಕೆ ಗಂಡು ಮಕ್ಳಿಗೆ ಏನು ಈರುಳ್ಳಿ ಕಟ್ ಮಾಡಬಾರ್ದು ಅಂತ ಏನಾದರೂ ರೂಲ್ಸ್ ಇದೆಯಾ?
ಹಂಗಲ್ಲ,
ನೋಡಿ, ಎರಡೇ ಬದನೆಕಾಯಿ ಹಾಕ್ತೆ.
ಆ್ಯಪಲ್ ಹಾಕಿದ್ದೀರಾ ಅದಕ್ಕೆ?
ಆ್ಯಪಲ್ ಇಲ್ಲ ಮಗ, ಟೊಮೊಟೊ.
ಇದಕ್ಕೆ ಆ್ಯಪಲ್ ಹಾಕಿದ್ರೆ ಏನಾಯ್ತಾರೆ?
ಆ್ಯಪಲ್ ಬೈಗನ್ ಆಯ್ತದೆ. ಚಾಕುಗಳು ಎಷ್ಟು ಶಾರ್ಪ್ ಇರ್ತದೆ ಗೊತ್ತಾ?
ಅಲ್ಲ, ಅದ್ರ ತಕ್ಕಾಗಿರೋದು ಅವ್ರು ಗ್ಲೌಸ್ ಹಾಕೋತಾರೆ.
ಹಾಂ, ಅದೌದು. ಅದು ಫಿಂಗರ್ನಲ್ಲಿ ತೆಕ್ಕೊಳ್ಳಿ.
ಇದು ನಾನು ಬಾಜಿ ಹಾಕೋತಿದ್ದೀನಿ. ಉಪ್ಪು ಹಾಕ್ಬೇಕಾ ಇದಕ್ಕೆ?
ಆ ಮೇಲಿಂದ ಎಂಡಲ್ಲಿ ಇವಾಗಲೇ ಹಾಕಿದರೆ ಅದು ನೀರು ಬಿಡ್ಕೊಂಡಂಗಾಗುತ್ತೆ.
ಹಾ, ಮತ್ತೆ ನಿಮಗೆ ಗೊತ್ತು ಮಮ್ಮ, ಉಪ್ಪಲ್ವಾ ಅಂದ್ರೆ ನಿಮಗೆ ಬೇಗ ಇದು ಬೇಕಂದ್ರೆ ಏನ್ ಹೇಳ್ತಾರೆ, ಐಸ್ ಕ್ಯೂಬ್ ಬೇಕಂದ್ರೆ ಉಪ್ಪಿನ ನೀರಲ್ಲ, ಬಿಸಿ ನೀರು ಹಾಕಿದ್ರೆ ಬೇಗ ಐಸಿನ ಕ್ಯೂಬ್ ಬರ್ತದೆ.
ಯಾವುದಕ್ಕೆ ಬಿಸಿನೀರು ನೀರು ಹಾಕಿದರೆ?
ಬಿಸಿ ನೀರು ಫ್ರಿಜ್ ಒಳಗಡೆ ಇಟ್ಟರೆ, ಫ್ರಿಜರ್.
ಬಿಸಿನೀರು ಇಟ್ಟರೆ?
ಹಾ, ಬೇಕಾದ್ರೆ ಈಗ ಇತ್ತಲ್ಲಿ ನೋಡಿ, ರಾತ್ರಿ ನೀವು ಎದಲ್ತಿರಲ್ವ ಅಷ್ಟರಿಗೆ ಆಗಿರ್ತದೆ. ನಾರ್ಮಲ್ ಸ್ಪೀಡಲ್ಲೇ ಇಡಿ ಬೇಕಾದ್ರೆ.
ಅಚ್ಚಾ, ರೀಸನ್ನು?
ಇದು ಅಚಾನಕ ಗರಂ ಇರ್ತಾರೆ, ಅಚಾನಕ ಕೋಲ್ಡ್ ಆಗ್ಬಿಡ್ತದೆ. ಅದು ನನಗೂ ಗೊತ್ತಿಲ್ಲ, ಸಾರಿ.
<laughs>